ಅದಕ್ಕೆ ನಮ್ಮ ಮಾರ್ಗಗಳಲ್ಲಿ ಯೇಸು ಖುಷಿ ಪಡಬೇಕು, ನಮ್ಮ ಮಾರ್ಗಗಳಲ್ಲಿ ಯೇಸು ಸಂತೋಷ ಪಡಬೇಕು. ಇಂದು ನನ್ನ ಮಾರ್ಗದಲ್ಲಿ ನನ್ನ ತಾಯಿ ಖುಷಿ ಪಡೋದಕ್ಕಿಂತ ಮುಂಚೆ, ತಂದೆ ಖುಷಿ ಪಡೋದಕ್ಕಿಂತ ಮುಂಚೆ, ಗಂಡ ಹೆಂಡತಿ ಮಕ್ಕಳು ಖುಷಿ ಪಡೋದಕ್ಕಿಂತ ಮುಂಚೆ ನನ್ನ ಮಾರ್ಗದಲ್ಲಿ ಯೇಸು ಖುಷಿ ಪಡಬೇಕು. ನನ್ನ ದಾರಿಯಲ್ಲಿ ಯೇಸು ಖುಷಿ ಪಡಬೇಕು. ಆ ಮಾರ್ಗ ಹಿಡಿದುಕೊಂಡು ನೀವು ಹೋಗಬೇಕು. ಅಲ್ಲೇಲೂಯ. ಇಂದು ನೋಡಿ, ನಾನು ನಿಮಗೆ ಹೇಳುತ್ತೇನೆ, ಕಷ್ಟ ಕಾಲ ಬರುವಾಗ ಅನೇಕರು ನಿಮ್ಮನ್ನು ಬಿಟ್ಟು ಹೋಗುತ್ತಾರೆ, ಅದು ಅವರಿಗೆ ಗೊತ್ತಿಲ್ಲ. ಕಷ್ಟ ಬರುವಾಗ, ಶೋಧನೆ ಬರುವಾಗ ದೇವರು ಇವರನ್ನು ಮೇಲೆ ತರುತ್ತಾನೆ ಅಂತ ಈ ಭೂಲೋಕದ ಮನುಷ್ಯರಿಗೆ ಅದು ಗೊತ್ತಿಲ್ಲ. ನೀವು ತಿಳ್ಕೊಂಡವರಾಗಿದ್ದರೆ ಕಷ್ಟ ಬರುವಾಗ, ಶೋಧನೆ ಬರುವಾಗ ಹೋಗಿ ಪರಲೋಕದ ದೇವರ ಮುಂದೆ ಮೊಣಕಾಲು ಊರಿಕೊಂಡು, ದೇವರನ ಕಷ್ಟ ನಿನಗೆ ಗೊತ್ತು, ಇದುವರೆಗೆ ನಾನು ತಪ್ಪು ಮಾಡಿದ್ದೇನೆ, ಇದುವರೆಗೆ ನಾನು ಅಪರಾಧಗಳ ಮಾಡಿದ್ದೇನೆ, ನಿನಗಿಲ್ಲ ಸ್ಥಳದ ಕಾರ್ಯಗಳನ್ನು ನಾನು ಮಾಡಿದ್ದೇನೆ, ನಾನು ಈಗ ನಿನ್ನ ಹತ್ರ ಮೊರೆ ಇಡುತ್ತಾ ಇದ್ದೇನೆ, ನನ್ನ ಜೀವಿತವನ್ನು ಒಪ್ಪಿಸಿಕೊಡುತ್ತೇನೆ, ನನ್ನ ಕಷ್ಟದ ಜೀವಿತವನ್ನು ಒಪ್ಪಿಸಿಕೊಡುತ್ತೇನೆ, ನನ್ನ ಕಷ್ಟ ಜೀವಿತವನ್ನು ಒಪ್ಪಿಸಿಕೊಡುತ್ತೇನೆ. ಅನೇಕ ಜನರನ್ನ ತಳ್ಳಿ ಹೋದರು, ಅನೇಕ ಜನರನ್ನ ಬಿಟ್ಟು ಹೋದರು, ನನಗೆ ಎಲ್ಲಿ ನನಗೆ ಸೌಖ್ಯ ಸಿಗ್ತಾ ಇಲ್ಲ, ಸಮಾಧಾನ ಸಿಗ್ತಾ ಇಲ್ಲ, ನನಗೆ ನಿನ್ನಿಂದ ಮಾತ್ರ ಆರೋಗ್ಯ, ನನಗೆ ನಿನ್ನಿಂದ ಮಾತ್ರ ಸಂತೋಷ, ನನಗೆ ನಿನ್ನಿಂದ ಮಾತ್ರ ಸಮೃದ್ಧಿ ಅಂತ ಹೇಳುವಾಗ ಯೇಸು ನಿಮ್ಮನ್ನು ನಿಮ್ಮ ಬಳಿಗೆ ಬರುತ್ತಾನೆ. ಯೇಸು ನಿನ್ನ ಮನೆಗೆ ಬರುತ್ತಾನೆ. ಯೇಸು ನಿನ್ನ ಕುಟುಂಬದಲ್ಲಿ ಬರುತ್ತಾನೆ. ಈ ರಕ್ತ ಕುಸುಮ ಸ್ತ್ರೀ ಜೀವನದಲ್ಲಿ ಆದದ್ದು ಇದೇ ಪರಿಸ್ಥಿತಿ ಆಗಿದ್ದು, ಇದೇ ಪರಿಸ್ಥಿತಿ ಅವಳ ಜೀವನದಲ್ಲಿ ಆಗಿದ್ದು, ಇದೇ ಒಂದು ಪರಿಸ್ಥಿತಿ ಅವಳ ಬಾಯಿನಲ್ಲಿ ಆಗಿದ್ದು. ಹಲ್ಲೆಲೂಯಾ.